Audio Jungle.
ಸ್ವಚ್ಛ ಸಂಕೇಶ್ವರ ಅಭಿಯಾನ 25 ವಾರಗಳ ಸಾರ್ಥಕ ಶ್ರಮದಾನ ಸಮಾರೋಪ ಕಾರ್ಯಕ್ರಮವು 17 ಮಾರ್ಚ್ 2024 ಭಾನುವಾರ ಬೆಳಗ್ಗೆ 8 ಗಂಟೆಗೆ ಶ್ರೀ ದುರಂಡೇಶ್ವರ ಕಾಯಿಪಲ್ಯ ಮಾರುಕಟ್ಟೆ, ಸಂಕೇಶ್ವರ ಇಲ್ಲಿ ಜರುಗಿತ್ತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಶ್ರೀ ನಿಜಲಿಂಗೇಶ್ವರ ಸ್ವಾಮಿಗಳು, ಉತ್ತರಾಧಿಕಾರಿ, ಶ್ರೀ ಜಗದ್ಗುರು ದುರಂಡೇಶ್ವರ ಸಿದ್ಧ ಸಂಸ್ಥಾನ ಮಠ, ನಿಡಸೋಸಿ. ಮುಖ್ಯ ಆಮಂತ್ರಿತರು ಡಾಕ್ಟರ್ ಮಾಧವ ಪ್ರಭು, ಅಧ್ಯಕ್ಷರು, ಪ್ಯಾಸ್ ಫೌಂಡೇಶನ್, ಬೆಳಗಾವಿ. ವಿಶೇಷ ಆಮಂತ್ರಿತರು ಡಾಕ್ಟರ್ ನಂದಕುಮಾರ್ ಹಾವಳ್, ಖ್ಯಾತ ವೈದ್ಯರು, ಸಂಕೇಶ್ವರ್. ಶ್ರೀ GC Kotagi, ಕಾರ್ಯದರ್ಶಿ, SDS ಶಿಕ್ಷಣ ಸಂಸ್ಥೆ, ಸಂಕೇಶ್ವರ್. ಅದಲ್ಲದೆ ಅನೇಕ ಗಣ್ಯಮಾನ್ಯರು ಮತ್ತು ಸ್ವಚ್ಛ ಸಂಕೇಶ್ವರ ಅಭಿಯಾನದ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು. ಅಕ್ಟೋಬರ್ 2, 2023ರಂದು ಚಾಲನೆಗೊಂಡ ಸ್ವಚ್ಛ ಸಂಕೇಶ್ವರ ಅಭಿಯಾನ ಇದೀಗ 25 ವಾರಗಳನ್ನು ಪೂರೈಸುತ್ತಿದೆ. ಪ್ರಾಯೋಗಿಕವಾಗಿ ಸುಮಾರು 10 ಭಾನುವಾರಗಳ ಶ್ರಮದಾನ ಕೈಗೊಳ್ಳಬೇಕು ಎನ್ನುವ ಆಶಯದಿಂದ ಪ್ರಾರಂಭಿಸಿದ ಅಭಿಯಾನ ಇಂದು 24 ವಾರಗಳ ಎಡೆಬಿಡದೆ ಸ್ವಚ್ಛತಾ ಶ್ರಮದಾನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪೂರೈಸಿದೆ. ಸ್ವಚ್ಛ ಸಂಕೇಶ್ವರ ಕಾರ್ಯಕರ್ತರ ಉತ್ಸಾಹ ಅಪರಿಮಿತವಾಗಿದೆ. ಇದೀಗ ಈ ಅಭಿಯಾನವನ್ನು ಕೇವಲ ಶ್ರಮದಾನಕ್ಕೆ ಸೀಮಿತಗೊಳಿಸದೆ ಬಹು ಆಯಾಮ ನೀಡುವ ಸಂಕಲ್ಪ ಮಾಡಲಾಗಿದೆ. ಮುಂಬರುವ ಎರಡನೇ ಹಂತದ ಅಭಿಯಾನದಲ್ಲಿ ಶ್ರಮದಾನ ಜೊತೆಗೆ ಜಾಗೃತಿ ಕಾರ್ಯಕ್ರಮ, ವಿದ್ಯಾರ್ಥಿಗಳಿಗೆ ಸ್ವಚ್ಛ ಮನಸ್ಸು ಕಾರ್ಯಕ್ರಮ, ಪಾರ್ಕ್ಗಳ ನವೀಕರಣ ಮತ್ತು ನಿರ್ವಹಣೆ.
ಮಾಡಿದ್ನಿ. ಇಂಥ ಮಠದ ಒಂದು ಶ್ರೀಗಳು ಇಷ್ಟು ಒಳ್ಳೆ ಕೆಲಸ ಮಾಡ್ತಾರಪ್ಪ ಅಂದ್ರೆ ನಾವು ಯಾಕೆ ಬಿಡಕ್ಕೆ ತಪ್ಪಲ್ಲ, ನಾವು ಯಾಕೆ ಮಾಡಬಾರ್ದಂತ ನಾ ಸಂಕಲ್ಪ ಮಾಡಿದ್ನಿ. ಅವಾಗಿನಿಂದ ನಾ ಅವಾಗ ಸಂಕಲ್ಪ ಮಾಡಿದ್ನಿ. ಅಷ್ಟ್ರಾಗ ಅಂದ್ರೆ ಸ್ವಚ್ಛ ಸಂಕೇಶ್ವರ ಅಭಿಯಾನಕ್ಕೆ ಚಾಲನೆ ಕೊಟ್ಟರು. ನಾನು ಕೂಡ ಅದ ದಿನ ಒಂದು ಸ್ವಲ್ಪ ನಾನು ನನ್ನ ಸ್ವಚ್ಛತಾ ಕಾರ್ಯಕ್ಕೆ ನಾನು ಚಾಲನೆ ಕೊಟ್ನಿ.
ಎಲ್ಲರಿಗೂ ನಮಸ್ಕಾರ. ಸ್ವಚ್ಛ ಸಂಕೇಶ್ವರ ಅಭಿಯಾನ ಕಳೆದ 25 ವಾರಗಳಿಂದ ಸಂಕೇಶ್ವರದಲ್ಲಿ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಅಕ್ಟೋಬರ್ 2, 2023ರಂದು ಆರಂಭವಾದಂಥ ಅಭಿಯಾನ ಇವತ್ತು ಒಂದನೇ ಹಂತ, ಅಂದರೆ 25 ವಾರಗಳ ಕಾಲ ಪೂರೈಸಿದೆ. ಇವತ್ತು 17 ಮಾರ್ಚ್ 2024ರಂದು ಅದು ಸಮಾಪನಗೊಂಡಿದೆ. ಇನ್ನು ಎರಡನೇ ಹಂತದಲ್ಲಿ ಜಾಗೃತಿ ಕಾರ್ಯಕ್ರಮ, ವಿಶೇಷವಾಗಿ ಮಕ್ಕಳಿಗೆ ಸ್ವಚ್ಛ ಮನಸ್ಸು ಕಾರ್ಯಕ್ರಮ, ಗೃಹಿಣಿಯರಿಗೆ ಮನೆ ಮಟ್ಟದ ಹಸಿ ಕಸ ನಿರ್ವಹಣೆ, ಹಸಿ ಕಸವನ್ನು ಕಸ ಬೇರ್ಪಡಿಸುವಿಕೆ ಮತ್ತು ನಿರ್ವಹಣೆ ಮತ್ತು ತಿಂಗಳಿಗೆ ಒಂದು ಶ್ರಮದಾನ, ಈ ಎಲ್ಲ ಕಾರ್ಯಕ್ರಮ ನಡೀಲಿಕ್ಕಿದೆ. ಈ ಕಾರ್ಯಕ್ರಮಗಳನ್ನು ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಗುಣಮಟ್ಟದಲ್ಲಿ ಮಾಡಲು ಸ್ವಚ್ಛ ಸಂಕೇಶ್ವರ ಫೌಂಡೇಶನ್ ಎಂಬ ಫೌಂಡೇಶನನ್ನು ಮಾಡಲಾಗಿದೆ. ಹಾರ್ಮೇಶಿಯಾ ಪ್ರೈವೇಟ್ ಲಿಮಿಟೆಡ್ ಎಂಬ ಸ್ಟಾರ್ಟಪ್ಪನ್ನು ಕೂಡ ಸಂಕೇಶ್ವರದಲ್ಲಿ ಈಗಾಗಲೇ ಆರಂಭ ಮಾಡಲಾಗಿದೆ. ಇನ್ನು ಅಕ್ಟೋಬರ್ 2, 2024ರಂದು ಎರಡನೇ ಹಂತದ ಕಾರ್ಯಕ್ರಮಗಳು ವಿದ್ಯುಕ್ತವಾಗಿ ನಡೆಯಲಿವೆ. ಅಲ್ಲಿವರೆಗೂ ಒಂದಷ್ಟು ಜಾಗೃತಿ ಕಾರ್ಯಕ್ರಮವನ್ನು ಮಾಡೋರಿದ್ದೇವೆ. ಇದಕ್ಕೆ ಸಹಕಾರ ಕೊಟ್ಟಂಥ ಸಂಕೇಶ್ವರದ ಎಲ್ಲ ನಾಗರಿಕರಿಗೂ ಧನ್ಯವಾದಗಳು. ನಮಸ್ಕಾರ.
ವೈದ್ಯರಾಗಿದ್ದರು. ಬೇರೆ ಬೇರೆ ಕ್ಷೇತ್ರಗಳಲ್ಲಿರುವಂಥ ನಮ್ಮ ದುರ್ಗೇಶ್ವರ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರಾಚಾರ್ಯರು ಹಾಗೂ ವಿದ್ಯಾರ್ಥಿಗಳು ಅಕ್ಟೋಬರ್ 2ರಂದು ಭಾಗವಹಿಸಿದಂಥ ನನಗೆ, ನಾನು ತಮ್ಮ ಉಳಿದ ಕಾರ್ಯಗಳಲ್ಲಿ, ಯಾಕಂದ್ರೆ ರವಿವಾರ ನಮಗೆ ಇರೋದೊಂದು ದಿವಸ ಅಂತೇಳಿ ಅಂದು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇರೋದನ್ನು ನಾನು ಬಂದಿರಲಿಲ್ಲ. ನಿನ್ನೆ ಡಾಕ್ಟ್ರು ಫೋನ್ ಮಾಡಿ ತಿಳಿಸಿದಾಗ ಇದನ್ನು ತಪ್ಪಿಸಬಾರ್ದು ಅಂತ ಬೆಳಗ್ಗೆನೇ ಬೆಳಗಾವಿಯಿಂದ ಇಲ್ಲಿ ಬಂದೆ. ನಿಜವಾಗಿಯೂ ನನಗೆ ಬಹಳ ಸಂತೋಷ ಅನಿಸ್ತು. ಯಾಕಂದ್ರೆ
ಸ್ವಚ್ಛತೆ ಏಕಗಮ್ಯಾನಂದ ಸ್ವಾಮೀಜಿಯವರು ಅದರ ನೇತೃತ್ವ ವಹಿಸಿಕೊಂಡರು. 2014 ಫೆಬ್ರವರಿಯಲ್ಲಿ ಸ್ವಚ್ಛ ಮಂಗಳೂರು ಅಭಿಯಾನ ಪ್ರಾರಂಭ ಆಯಿತು. ಸುಮಾರು 5 ವರ್ಷಗಳ ಕಾಲ ನಿರಂತರವಾಗಿ ಸ್ವಚ್ಛತಾ ಶ್ರಮದಾನ. ಅದರೊಟ್ಟಿಗೆ ನೀವು ಇವತ್ತು ಏನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀರಿ, ಸ್ವಚ್ಛ ಮನಸ್ಸು ಕಾರ್ಯಕ್ರಮ ಶಾಲಾ ಮಕ್ಕಳಿಗೆ, ಸ್ವಚ್ಛ ಶೌಚ ಕಾರ್ಯಕ್ರಮ ಕಾಲೇಜು ವಿದ್ಯಾರ್ಥಿಗಳಿಗೆ, ಅದರೊಟ್ಟಿಗೆ ಸ್ವಚ್ಛ ಮನೆಗಳನ್ನು, ಸ್ವಚ್ಛ ಗ್ರಾಮಗಳನ್ನು, ಅದರೊಟ್ಟಿಗೆ ಪ್ರಕೃತಿಯಲ್ಲಿ ನಮಗೆ ಪ್ರಕೃತಿಯ ಉನ್ನತೀಕರಣದಲ್ಲಿ ಬೇಕಾದ ಹಾಸ್ಪಿಟಲ್ ವರಾಳಗಳಲ್ಲಿ, ಹಿಂದೂ ರುದ್ರಭೂಮಿಯ ಅಂತ ಜಾಗದಲ್ಲಿ, ಮಿಯಾವಾಕಿ ಫಾರೆಸ್ಟ್.
ಅಲ್ಲಿಂದ ಅಲ್ಲಿಗೆ ನಮಗೆ ಈ ಒಂದು ಸ್ವಚ್ಛ ಮಂಗಳೂರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಕರೆ ಬಂತು. ಒಬ್ಬ ಮೊದಲು ಹೇಗಿರಬಹುದು ಅಂತ ನೋಡಲಿಕ್ಕೆ ಬಂದ್ವಿ. ಆಮೇಲೆ ಆ ಹೇಗಿರಬಹುದು ಅಂತ ಪ್ರಶ್ನೆ ಯಾರಲ್ಲೂ ಉಳಿಯದ ಹಾಗೆ ನಮ್ಮನ್ನು ಸ್ವಾಮೀಜಿ ಏನು ಬದಲಾವಣೆ ತಂದರು. ನಮ್ಮ ಕಾಲೇಜಿನ ಎಲ್ಲ ಪ್ರತಿಯೊಬ್ಬ ವಿದ್ಯಾರ್ಥಿಗಳನ್ನು ನಾವು ಪ್ರತಿ ಭಾನುವಾರದ ಶ್ರಮದಾನಕ್ಕೆ ಕರ್ಕೊಂಡು ಬರ್ತಾ ಇದ್ವಿ. ಅಲ್ಲಿ
ಸ್ವಚ್ಛ ಬೆಳಗಾವಿ ಅಭಿಯಾನ ಅಂತ ಮಾಡಿದ್ದೀವಿ. ಫಸ್ಟ್ ಟೈಮ್ ಇಂಡಿಯಾನಲ್ಲಿ ಅದಾಗಿತ್ತು, ನನ್ನ ನೆನಪಿದೆ. ಇಡೀ ಊರನ್ನ ಒಂದು ಮಾಡಿದ್ದೀವಿ. ಎಲ್ಲ ಯುವಕರು, ಯುವಕ ಮಂಡಳಿ ಇರಲಿ, ಮಹಿಳಾ ಮಂಡಳಿ ಇರಲಿ, ಎಲ್ಲರೂ ಸೇರಿ ನಾವು ಸ್ವಚ್ಛತಾ ಅಭಿಯಾನವನ್ನು ಮಾಡಿದ್ದೀವಿ. ಆ ಒಂದೇ ದಿವಸ ಅದನ್ನ ಮಾಡ್ಬೇಕಂದ್ರೆ ಎಷ್ಟು ತೊಂದರೆ ಆಗಿತ್ತು, ಅದು ನನ್ಗೆ ಗೊತ್ತಿದೆ. ಅದಕ್ಕೆ 25 ವಾರ ನೀವು ಇಲ್ಲಿ ಇದನ್ನ ಮಾಡಿದ್ರಿ ಅಂದ್ರೆ ನಿಮ್ ಖರೇನ ನಿಮ್ಮ ಅಭಿವಂದನೆ ಮಾಡಬೇಕು ಅಂತ ನನಗೆ ಅನ್ಸುತ್ತೆ. Well done Sankeshwar. Mangaluru ಅವ್ರಿಗೆ ಹೇಳ್ಬೇಕಂದ್ರೆ, ಈ ಸಂಕೇಶ್ವರ ಊರು ಎಷ್ಟು ಸುಂದರವಾಗಿದ್ದಂದ್ರೆ
ರಸ್ತೆ, ರಸ್ತೆ ವಿಭಾಜಕ, ಸಹಜ ಸ್ವಚ್ಛತೆ ಮತ್ತು ನಿರಂತರ ನಿರ್ವಹಣೆ, ಮನೆ ಮಟ್ಟದಲ್ಲಿ ಹಸಿಕಸ ನಿರ್ವಹಣೆ, ಹಸಿಕಸ ಒಣಕಸ ಮೂಲದಲ್ಲಿ ಬೇರ್ಪಡಿಸುವಿಕೆ, ಕಸ ನಿರ್ವಹಣೆಯಲ್ಲಿ ಮಾದರಿ ವಾರ್ಡ್ ಸ್ಥಾಪನೆಗಳಂಥ ಬಹುಮುಖಿ ಸ್ವಚ್ಛತಾ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲು ನಿರ್ಧರಿಸಲಾಗಿದೆ. ಈ 25 ವಾರಗಳ ಶ್ರಮದಾನ ಈ ಕಾರ್ಯಗಳಿಗೊಂದು ಭದ್ರ ಬುನಾದಿಯನ್ನು ಆಗಿರುತ್ತದೆ. ಸ್ವಚ್ಛ ಸಂಕೇಶ್ವರ್ ಫೌಂಡೇಶನ್ ಎಂಬ ನೂತನ ಸಂಸ್ಥೆಯನ್ನು ಆರಂಭಿಸಲಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಸ್ವಚ್ಛ ಸಂಕೇಶ್ವರ್ ಫೌಂಡೇಶನ್ ಮೂಲಕ ಎಲ್ಲ ಸ್ವಚ್ಛತಾ ಕಾರ್ಯಕ್ರಮಗಳು ಮುಂದುವರಿಯಲಿವೆ. ಈ ಮಹಾನ್ ಕೈಂಕರ್ಯದಲ್ಲಿ ತಾವು ಕೈ ಜೋಡಿಸಿ, ನಿಮ್ಮ ಬಂಧು ಮಿತ್ರರು ಕೈ ಜೋಡಿಸುವಂತೆ ಪ್ರೇರೇಪಿಸಿ. TEJ PRABHU NEWS, Sankeshwar.